ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ದಿಢೀರಂತ ಮಾಡುವಂತಹ ಹೆಸರು ಕಾಳು ರೈಸ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಗ್ರೀನ್ ಗ್ರಾಮ್ ಅಂತೀವಲ್ಲ, ಅದು ಮೊಳಕೆ ಕಾಳು. ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲ, ಸಡನ್ನಾಗಿ ನೆಂಟರು ಬಂದರು, ಇಲ್ಲ ಸಂಜೆ ಬೋಂಡ ಬಜ್ಜಿ ಜಂಕ್ ಫುಡ್ಡು ಬರೀ ಅವೇ ತಿಂದು ಸಾಕಾಗಿದೆ, ಸ್ವಲ್ಪ ಆರೋಗ್ಯಕರವಾದ ವಿಭಿನ್ನವಾದ ತಿಂಡಿ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಆರಾಮಾಗಿ ಈ ಹೆಸರು ಕಾಳು ರೈಸನ್ನು ಮಾಡಬಹುದು. ಬೆಳಗ್ಗೆ ತಿಂಡಿಗೂ ಸಹ ಇದು ಚೆನ್ನಾಗಿರುತ್ತೆ. ಮತ್ತು ಕಡಿಮೆ ಸಮಯದಲ್ಲಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಲ್ಲಿ ತಯಾರಾಗುವಂತಹ ಖಾದ್ಯವಾಗಿದೆ. ಮತ್ತು ಈ ಹೆಸರು ಕಾಳು ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಬಿ ನೈನ್ ಮತ್ತು ಪೊಲ್ಯಾಟ್ ಅಂಶ ಹೆಚ್ಚಾಗಿರೋದ್ರಿಂದ ದೇಹದಲ್ಲಿ ಹೊಸ ರಕ್ತ ಕಣಗಳ ಸೃಷ್ಟಿಗೆ ಸಹಾಯ ಮಾಡುತ್ತೆ. ಹಾಗಾಗಿ ಇದು ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಉಪಯೋಗಕರವಾದುದು. ಹಾಗೆಯೇ ಈ ಹೆಸರುಕಾಳು ಅನಾರೋಗ್ಯಕ್ಕೆ ಕಾರಣವಾಗುವ ಕೊಲೆಸ್ಟ್ರಾಲ್ಗಳನ್ನು ತಡೆಯಲು ಸಹಾಯ ಮಾಡುತ್ತೆ. ಬನ್ನಿ ಈಗ ಈ ಹೆಸರುಕಾಳ ರೈಸ್ ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಕಪ್ ಅಕ್ಕಿ, ಕಾಲು ಕಪ್ ಹೆಸರುಕಾಳು, ಆ ಒಂದು ರೇಷೋನಲ್ಲಿ ತಗೋಬೇಕು. ಎರಡರಿಂದ ಮೂರು ಒಣಮೆಣಸಿನ್ಕಾಯಿ, ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳು, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ ಎರಡು ಹೆಚ್ಚಿಟ್ಕೊಳ್ಳಿ, ಎರಡು ಟೊಮೆಟೊ ಹೆಚ್ಚಿಟ್ಕೊಳ್ಳಿ, ಒಂದು ಚಮಚ ಜೀರಿಗೆ, ಹತ್ತರಿಂದ ಹನ್ನೆರಡು ಕಾಳುಮೆಣಸು, ಕೊತ್ತಂಬರಿ, ಕರಿಬೇವು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು. ಮೊದಲಿಗೆ ಅಕ್ಕಿಯನ್ನು ತೊಳೆದು ಒಂದು ಹದಿನೈದು ನಿಮಿಷ ನೆನೆಸಿಟ್ಕೊಳ್ಳಿ. ಅಕ್ಕಿ ನೆನೆಯೋ ಅಷ್ಟರಲ್ಲಿ ನಾವೆಲ್ಲ ತರಹ ತಯಾರಿಗಳನ್ನ ಮಾಡ್ಕೋಬೋದು. ಒಂದು ಬಾಣಲೆಗೆ ಕಾಲು ಕಪ್ ಹೆಸರು ಕಾಳನ್ನು ಹಾಕಿ ಸ್ಮೆಲ್ ಬರೋವರೆಗೂ, ಗಮ್ ಅನ್ನೋವರೆಗೂ ಸಣ್ಣ ಉರಿಯಲ್ಲಿ ಹುರಿಯಿರಿ. ನಂತರ ಅದಕ್ಕೇನೆ ಎರಡು ಅಥವಾ ಮೂರು ಒಣಮೆಣಸಿನ್ಕಾಯಿ ಏನು ತೊಗೊಂಡಿರ್ತೀವೋ ಆ ಒಣಮೆಣಸಿನ್ಕಾಯಿ, ಜೀರಿಗೆ, ಕಾಳುಮೆಣಸು, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಮತ್ತೆ ಎರಡರಿಂದ ಮೂರು ನಿಮಿಷ ಹುರ್ಕೊಳ್ಳಿ. ಅವು ಚೆನ್ನಾಗಿ ಬಿಸಿ ಆದರೆ ಇನ್ನೂ ಘಮ್ ಅಂತ ಬರುತ್ತೆ. ನಂತರ ಇವೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳಿ. ತಣ್ಣಗಾಗಕ್ಕೆ ಯಾಕೆ ಬಿಡಬೇಕು ಅಂದರೆ ಮಿಕ್ಸಿ ಜಾರ್ ಹಾಳಾಗಬಾರ್ದು ಅಂತ ಅಷ್ಟೆ. ನಂತರ ಸ್ಟೌವ್ ಹಚ್ಚಿ ಕುಕ್ಕರ್ ಇಟ್ಕೊಳ್ಳಿ. ಕುಕ್ಕರ್ಗೆ ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ, ಇಂಗು ಒಗ್ಗರಣೆಯನ್ನು ಹಾಕಿ ಅದಕ್ಕೆ ಹೆಚ್ಚಿದ ಈರುಳ್ಳಿ, ನಂತರ ಟೊಮೆಟೊ ಹಾಕಿ ಚೆನ್ನಾಗಿ ಬಾಡಿಸಿ. ಅದಾದಮೇಲೆ ಮಿಕ್ಸಿ ಮಾಡಿದಂತಹ ಪುಡಿಯನ್ನು ಹಾಕಿ ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ. ಒಗ್ಗರಣೆಲೆ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನಂತರ ಅದಕ್ಕೆ ಎರಡರಿಂದ ಎರಡೂವರೆ ಕಪ್ಪಷ್ಟು ನೀರು, ಅಂದರೆ ನಮಗೆ ತುಂಬ ಉದುರುದ್ರಾಗಬೇಕು ಅನ್ನೋರು ಎರಡು ಕಪ್ ಸಾಕು, ಬೇಡ ಸ್ವಲ್ಪ ಗಟ್ಟಿ ಬೇಡ ಸ್ವಲ್ಪ ಸಾಫ್ಟೇ ಇರಲಿ ಅನ್ನೋರು ಎರಡೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಒಂದು ಕುದಿ ಬಂದಮೇಲೆ ತೊಳೆದಿರುವಂತಹ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ತುಪ್ಪವನ್ನು ಹಾಕಿ ಕುಕ್ಕರ್ ಮುಚ್ಚಿ ಮೂರು ವಿಷಲ್ ಮಾಡಿಸಿ. ಕುಕ್ಕರ್ ತಣ್ಣಗಾದ ಮೇಲೆ ತೆಗೆದು ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಸವಿಲಿಕ್ಕೆ ಕೊಡಿ. ಮೂರು ವಿಷಲ್ಲೇ ಅಂತಿಲ್ಲ, ಈಗ ನಿಮಗೆ ಕೆಲವ್ರ ಮನೇಲಿ ಪಲಾವು, ಫ್ರೈಡ್ ರೈಸು ಆ ಥರದ್ದೆಲ್ಲ ಮಾಡುವಾಗ ಒಂದು ಅಥವಾ ಎರಡು ವಿಷಲ್ಗೆ ಸಾಕು ಅಂತಾರೆ. ಆ ಥರ ಮಾಡಿದ್ರೂ ತೊಂದರೆ ಇಲ್ಲ. ಈ ರೆಸಿಪಿ ನಿಮ್ಮ ಮನೆಯಲ್ಲಿ ಮಾಡಿ, ಖಂಡಿತ ನಿಮ್ಮ ಮನೆಯವರೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ತಿಳಿಸಿ.
The the ಧಾರವಾಡದ ಪೇಡ, ನೀನಿ ನಿನಿ ನೀರ್ದೋಸೆ ಕರಾವಳಿ, ನೀನಿ ನಿನಿ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೋಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.